ಬರುವಂಥ ಹುಡುಗ ಆತ, ಹುಬ್ಬಳ್ಳಿ ಒಳಗಿರ್ತಾನ, ಒಂದಾಲ್ ಅನ್ನುವಂಥ ಊರ್ನವ. ನನಗೆ ಅತ್ಯಂತ ಬಳಗನೂ ಹೌದು. ಆ ಹುಡುಗಗ ದಾರಿ ಒಳಗೆ ಬರುವಾಗ ಸುಮಾರು ಆರೂವರೆ ಏಳು ಗಂಟೆ ಕತ್ಲಾಗ್ಲಿಕ್ಕೆ ಶುರುವಾಗಿತ್ತು. ಆ ಸಂದರ್ಭದೊಳಗೆ ನಾವು ಎಲ್ಲ ಈ ಸಾಮಾನ್ಯವಾಗಿ ನಡೆಯೋದು ಹೆಂಗಂದ್ರೆ, ರೋಡ್ ದಂಡಿಗೆ ಹಿಡ್ಕೊಂಡು ಎಡಗಡೆ ದಂಡಿಗಿಂದಲೇ ಹೋಗ್ತಾ ಇರ್ತೇವೆ. ಪೂರ್ಣ ದಂಡಿ ಒಳಗಿದ್ದೇವೆ. ನಾ ಮುಂದ, ನನ್ನ ಹಿಂದ ಆ ಪ್ರಸನ್ನ ಅನ್ನೋ ಹುಡುಗ, ಅವನ ಹಿಂದೆ ಒಬ್ಬ ಬಿಜಾಪುರದ ಅಡಿಗೆ ಮಾಡೋರು ರಾಘೋಗೆಲ್ಲ ಗೊತ್ತದ, ದಿಲೀಪ ಅನ್ನುವಂಥ ಒಬ್ಬ ದಿಲೀಪ್ ಮನಗೂಳಿ ಅಂತ ಹುಡುಗ, ಆಲ್ಮೋಸ್ಟ್ ಒಂದು ಐವತ್ತು ಐವತ್ತೆರಡು ವರ್ಷದ ಮನುಷ್ಯ ಅವ. ಮೂರೂ ಜನ ಮಾತಾಡ್ತಾ ಹೊರಟೇವಿ. ಹೋಗ್ತಾ ಇರ್ಬೇಕಾದ್ರ ಒಂದು ಅವ ಪ್ರಸನ್ನ ಅನ್ನೋ ಹುಡುಗ ನನ್ನ ಮಗ್ಲ ಮಗ್ಲು ಬರವ, ಒಂದು ಫೀಟ್ ಭಾಳ ಅಂದ್ರೆ ವೈಟ್ ಸ್ಟ್ರಿಪ್ಪಿನ ಮ್ಯಾಲ ನಡ್ಕೊಂಡು ಬರ್ಲಿಕತ್ತಿದ್ದ ಅಂತ ಅನ್ಕೊಳ್ಬೋದು. ರೋಡಿನ ಎಂಡ್ ಇದ್ದದ್ದು ವೈಟ್ ಸ್ಟ್ರಿಪ್ಪಿಗೆ ಬರ್ತಾ ಇರ್ಬೇಕಾದ್ರೆ ಅವ ಸೈಡ್ಗಿದ್ದ ನನ್ನ ಜೊತೆಗೆ. ಅವಂಗ ಏನು ಹೇಳಿದೆ, ಸೈಡ್ ಸೈಡ್ ಬರಬೇಡಪ್ಪ, ಹಿಂದೆ ಬಾ ಅಂತಂದೆ. ಇಷ್ಟು ಅಂದು ಒಂದು ಎರಡು ಸೆಕೆಂಡ್ ಆಗಿರ್ಲಿಕ್ಕಿಲ್ಲ, ಬೈಕ್ ಬಂದು ಹೊಡೆದೇ ಬಿಡ್ತವನು, ಹೊಡೆದೇ ಬಿಡ್ತಿ. ಇನ್ನು ಎರಡು ಸೆಕೆಂಡ್ ಮೂರು ಸೆಕೆಂಡ್ ಆಗಿಲ್ರಿ, ನೀವು ನಂಬಲಿಕ್ಕಿಲ್ಲ. ಸೈಡ್ಗೆ ಇದ್ದಾನ, ಒಂದು ಹೆಜ್ಜೆ ಹಿಂದಕ್ಕೆ ಸರ್ದೇ ಬಿಟ್ಟ ಆತ. ನಾ ಹೇಳಿದ ಕೂಡ್ಲೇನೆ ಸೈಡ್ಗೆ ಬಾರಪ್ಪ, ಹಂಗೆ ಮಗ್ಳು ಬರಬೇಡ ಅಂತ ಹೇಳೋದಕ್ಕನೆ ಆತ ಹಿಂದಕ್ಕೆ ಸರ್ದ ಬೈಕ್ ಒಂದು ಹೊಡೆದ್ ಬಿಡ್ತು. ಎಷ್ಟು ಜೋರ್ ಹೊಡಿತಂದ್ರ ಆ ಹೊಡೆದದ್ ರಭಸಕ್ಕ ಸುಮಾರು ರಾಘುನಷ್ಟು ದೂರ, ಮಾಮನಷ್ಟು ದೂರ ಜಗ್ಗಿ ಹೋಗಿ ಬಿದ್ದು ಬಿಟ್ಟಾತ. ಉಲ್ಟಿ ಹೊಡ್ಕೊಂಡು ಹೋಗಿ ಬಿದ್ದು ಈ ಹಣಿ ಭಾಗದೊಳಗೆ ಒಂದು ಇಷ್ಟು ಒಂದು ಇಂಚಿನ ತೂತಾಯ್ತು. ಒಂದು ಇಂಚು ತೂತು, ಈ ಎಲುಬು ಮುರಿದು ಬಿಡ್ತಿದ್ರು. ಈ ಕಣ್ಣಿನ ಮೇಲಿನ ಹುಬ್ಬಿನ ಎಲುಬು ನೋಡ್ರಿ, ಆಶ್ಚರ್ಯ, ಹುಬ್ಬಿನ ಮೇಲೆ ಎಲುಬು ಮುರಿತು. ಇಲ್ಲಿ ಮೀಸಿ ಮ್ಯಾಲಿನ ಭಾಗ ಇಲ್ಲೆಲ್ಲ ಹರಿದು ಹೋಯ್ತು, ಮೂಗು ಮ್ಯಾಲಿನ ಭಾಗ ಎಲ್ಲ ಹರಿದು ಹೋಗ್ಬಿಡ್ತು. ದಳ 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 ರಕ್ತ. ಹಿಂಗೆ ಎತ್ತಿನ ಕೈಯಾಗಿ ಹಿಡಿದ್ರೆ ನನ್ನ ಕೈಯೆಲ್ಲ ರಕ್ತ ಆಗಿ ಹೋಗ್ಬಿಡ್ತಿದ್ರು. ನೀವು ನಂಬ್ತೀರಲ್ಲೋ, ಏಳು ಗಂಟೆ ಆಗ್ಯದ, ಕತ್ಲ್ಯಾನ್ ಕತ್ಲಿ, ಏನೇನೇನೇನು ಕಾಣುವಲ್ತು. ಎಲ್ಲರೂ ಟಾರ್ಚ್ ಹಾಕಿದ್ರು, ಬ್ಯಾಟ್ರಿ ಹಾಕಿದ್ರು, ಏನೇನೋ ಮಾಡಿದ್ರು. ಆ ಬಿದ್ದಂತ ಹುಡುಗ ಎದ್ದ ಕ್ಷಣಕ್ಕೆ ನೆನೆಸಿದ ಒಂದೇ ಮಾತು, ರಾಘವೇಂದ್ರ ಅಂತ ಕೂಗಿದ ಆತ, ರಾಘವೇಂದ್ರ ಅಂತ ಕೂಗಿದ. ಇನ್ನೊಂದು ಆಶ್ಚರ್ಯ ಕೇಳ್ರಿ, ಇವ್ರಿಗೇನು ಆಕ್ಸಿಡೆಂಟ್ ಮಾಡಿದ್ರಲ್ಲ ಆ ಇಬ್ರು ತಂದಿ ಮಗ ಅಂತ, ಆ ಹೊಡೆದದ್ ರಭಸಕ್ಕ ಇಲ್ಲಿಂದ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಫೀಟ್ನಷ್ಟು ಗಾಡಿ ಜಕ್ಕೊಂಡು ಹೋಗಿ ಬಿದ್ದು ಬಿಟ್ರು ಅವ್ರು. ಹೊಡೆದ ಮಗ ಒಂದು ಹತ್ತು ನಿಮಿಷ ಬಿಟ್ಟು ಎದ್ದು ಕೂತ್ರ ತಂದೆ ಮಲಗಿದಲ್ಲೇ ಮಲಗಿಬಿಟ್ಟ. ಹೋದ ಅಂತ ತಿಳ್ಕೊಂಡ್ ಬಿಟ್ವಿ. ಬಟ್ ರಾಯರ ದಯದಿಂದ ಬದುಕ್ಯಾನಂತ ಆತನು ಬದುಕ್ಲಿ, ಎಲ್ಲರಿಗೂ ಬದುಕುವಂತ ಹಕ್ಕನ್ನು ರಾಯರ ಕರುಣಿಸ್ಯಾರ, ಕರುಣಿಸ್ಲಿ ಅಂತಾನೆ ಪ್ರಾರ್ಥನೆ. ಇಲ್ಲಿ ಹೇಳಬೇಕಾದದ್ದು ವಿಷಯ ಏನಂದ್ರ, ಒಂದು ಇಪ್ಪತ್ತ್ ಮೂರು ವರ್ಷ ಆಯ್ತು ಅವ ಪಾದಯಾತ್ರೆ ಬರ್ಲಿಕ್ಕತ್ತ ಆ ಹುಡುಗ. ಈ ವರ್ಷ ಅವ ಪ್ರತಿ ವರ್ಷ ಪ್ರತಿ ದಿವಸ ಏನ್ ಮಾಡ್ತಾನಂದ್ರ, ಅಲ್ಲೊಂದು ಗಲಗಲಿ ರಾಯರ ಮಠ ಅಂತದ ಬಿಜಾಪುರದ ಇದ್ರೊಳಗೆ, ಹುಬ್ಳಿ ಒಳಗೆ ಭವಾನಿ ಗಲ್ಲಿ ಒಳಗ ಬರ್ತದ ಅದು. ಆ ರಾಯರ ಮಠದೊಳಗ ಅರ್ಚಕರಿಲ್ಲದ ಸಂದರ್ಭದೊಳಗ ರಾಯರ ಅರ್ಚನೆ, ರಾಯರ ವೃಂದಾವನ ಪೂಜೆ ಮಾಡಿ ಬರ್ತಾನ ಆತ. ಎಲ್ಲಿ ಹೊರಗೇನು ತಿನ್ನಂಗಿಲ್ಲ, ಏನೇನು ಇಲ್ಲ. ಅವತ್ತಿನ ದಿವಸ ಪೂಜಾ ಮಾಡಿ ಇನ್ನೇನು ಹೇಳ್ಬೇಕು, ಥಟ್ ಅಂತ ಎಡಗಡೆ ಹೋಗಿ ಕೊಟ್ಬಿಟ್ರಂತ ರಾಯರು. ಅವತ್ತಿನ ದಿವಸನೇ ಪಾದಯಾತ್ರೆ ಬರೋ ದಿವಸದ್ದೇ ಅದು.
ಥಟ್ ಅಂತ ಅದಕ್ಕೆ ಎಡಕ್ಕೆ ಹೂ ಕೊಟ್ಬಿಟ್ರಂತ. ಅಯ್ಯೋ ಎಡಕ್ಕೆ ಹೂ ಕೊಟ್ರಲ್ರಿ ರಾಯರ, ನಾ ಪಾದಯಾತ್ರೆಗೆ ಹೋಗ್ಬೇಕು, ನೀವು ಹಿಂಗ್ ಮಾಡಿದ್ರೆ ಹೆಂಗ ಅಂತ ಹೇಳಿ ಮತ್ತೆ ಪ್ರಾರ್ಥನಾ ಮಾಡಿ ಸುಮಾರು ಒಂದು ಹದಿನೈದು ನಿಮಿಷದ ಮೇಲೆ ಬಲಗಡೆ ಹೂ ಕೊಟ್ರಂತ. ಈ ವಿಷಯ ಯಾಕೆ ಹೇಳಿರ್ತೀನಿ ಅಂದ್ರ, ರಾಯರು ಅಪರೋಕ್ಷ ಜ್ಞಾನಿಗಳು ಅನ್ನುವುದಕ್ಕೆ ಇದು ಒಂದು ಸಾಕ್ಷಿಯಾಗಿ ಇವತ್ತಿಗೂ ವೃಂದಾವನದೊಳಗೆ ನಿಂತು ಈ ಕೆಲಸ ಮಾಡಿಸ್ತಾರನ್ಲಿಕ್ಕೆ ಆ ಹುಡುಗನಿಗೆ ದೋಷ ಅದ ನಿನಗ ಅಂತ ಈ ವರ್ಷ ಬರುವ ಇಚ್ಛೆ ಇದ್ದಿದ್ದಿಲ್ಲ ಅಂತ ಆ ಹುಡುಗಗ, ಆದರೂ ಮಂತ್ರಾಲಯ ಪಾದಯಾತ್ರ ತಪ್ಪಿಸಬಾರದು ಅನ್ನುವಂಥ ಹುಮ್ಮಸ್ಸು. ಹಿಂಗಾಗಿ ಆ ಒಂದು ಬಂದಂತ ಮಹಾ ಆಪತ್ತನ್ನ ರಾಯರು ಎಷ್ಟು ಸರಳವಾಗಿ ಕಳೆದು ಬಿಟ್ರಂದ್ರ, ಒಂದು ವೇಳೆ ಒಂದ್ ಹೆಜ್ಜೆ ಆತ ಹಿಂದಕ್ಕೆ ಸರದೇ ಹೋಗಿದ್ರ ನೇರವಾಗಿ ಘಾಲಿನೇ ಹಾಯ್ತಿತ್ತು ಅವನ ಮೇಲೆ, ನೇರವಾಗಿ ಘಾಲಿ ಹೊಡಿತಿದ್ರು. ಅವ್ರು ಎಂಬತ್ತರ ಸ್ಪೀಡಿನ ಮ್ಯಾಲಿದ್ರು ಹೊರತು ಅದಕ್ಕಿಂತ ಕೆಳಗಿದ್ದಿದ್ದಿಲ್ಲ. ಅವನಿಗೆ ಬಡದದ್ದು ಕೇವಲ ಹ್ಯಾಂಡಲ್ ಬಡೀತು ಅದು ಬ್ಯಾಗಿಗೆ, ಅದು ಬ್ಯಾಗಿಗೆ ಆ ಬ್ಯಾಗಿನೊಳಗಿದ್ದಂತ ಸಂಧ್ಯಾವಂದನ ಸಾಮಾನು, ಬುಟ್ಟಿ, ಥಾಲಿ ಇವೆಲ್ಲ ಮುದ್ದೆ ಆಗಿಬಿಟ್ಟಿದ್ದೀವ್ರು ಹಿಂಗ ಅದ್ರ ಹೊಡೆತಕ್ಕ. ಒಂದು ವೇಳೆ ಆ ಮನುಷ್ಯಾಗ ನೇರವಾಗಿ ಏನಾದ್ರೂ ಬೆನ್ನಿಗೆ ಹೊಡೆದಿದ್ರ ಅಥವಾ ಗಾಲಿಯ ಮುಖಾಂತರವಾಗಿ ನೇರವಾಗಿ ಹೊಡೆದು ಬಿಟ್ಟಿದ್ರ ಆ ವ್ಯಕ್ತಿಯ ಜೀವನ ಏನಾಗಿರಬಹುದು ಇವತ್ತು ನಾವು ಒಂದು ಕ್ಷಣ ಯೋಚನೆ ಮಾಡಿದ್ರ ಭಾರೀ ಗಾಬರಿಯಾಗಿ ಹೋಗ್ಬಿಡ್ತದ. ಅದಕ್ಕೆ ರಾಯರು ಹೆಂಗ ನಮ್ಮನ್ನ ಪ್ರತಿಯೊಬ್ಬರನ್ನು ರಕ್ಷಣೆ ಮಾಡ್ತಾರ, ಯಾರ್ದೋ ಒಂದು ಮುಖಾಂತರವಾಗಿ ಹೇಳಿಸೋ ಸೂಚನೆ ಕೊಟ್ಟು ಅನುಗ್ರಹವನ್ನು ಮಾಡ್ತಾರ ಅನ್ಲಿಕ್ಕೆ ಇದೊಂದು ಘಟನೆ ನಮಗೆ ಈ ವರ್ಷ ಸಾಕ್ಷಿ ಆಗ್ತದೆ. ಇನ್ನೂ ಬಹಳ ಘಟನೆಗಳವ, ಸಮಯಾಭಾವ ಇರೋದ್ರಿಂದ ಈ ಘಟನೆಯನ್ನ ಹೇಳಿ ಈ ಯಜಮಾನರು ಸಹಿತ ನಿಮ್ಮ ಜೀವನದೊಳಗೆ ನಡೆದಂಥ ರಾಯರ ಒಂದು ಅನುಗ್ರಹವನ್ನ ನಮ್ಮ ಜೊತೆಗೆ ಹಂಚ್ಕೋಬೇಕು. ನಂತರದೊಳಗೆ ಪ್ರಸಾದ.